ಹಾಯ್ ಸ್ನೇಹಿತರೆ, ನಮಸ್ತೆ ಎಲ್ಲರಿಗೂ. Welcome back to my channel. ಎಲ್ಲರೂ ಆರಾಮದಿರೇನಪ್ಪ? ನಾವು ಕೂಡ ಆರಾಮಿದ್ದೀವಿ. ಬರ್ರಿ ಫ್ರೆಂಡ್ಸ್, ಆ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಇನ್ನೂ ಜಳಕ ಮಾಡಿಲ್ಲ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆಕ ಈಗ ನಾಷ್ಟದೆಲ್ಲ ಆಗೈತೆ ನೋಡ್ರಿ. ಯಜಮಾನ್ರು ಕೂಡ ಕೆಲ್ಸಕ್ಕೆ ಹೋಗ್ಯಾರ, ಮಕ್ಕಳು ಶಾಲೆಗೆ ಹೋಗ್ಯಾರ. ಸದ್ಯಕ್ಕೆ ನೋಡ್ರಿ ಏರ್ ಪ್ಯಾಕ್ ಹಾಕೋಬೇಕಂತೇಳಿ ನಿಮ್ಮ ಮನೆಯೊಳಗನೆ ನಾನು ಮನೆ ಮದ್ದು ಥರ ಈಗ ಅಗಸೆ ಬೀಜದ ಮೊನ್ನೆ ತೋರಿಸಿದ್ದೆ ನಾನು. ಸೊ ಅದನ್ನ ಈಗ ಮತ್ತೊಮ್ಮೆ ಮಾಡ್ಕೊಂಡು ನಾನು ವಾರದಾಗ ಒಂದು ಎರಡು ಮೂರು ಸರಿ ಹಚ್ಕೋಬೇಕಂತ ಅನ್ಕೊಂಡಿನಿ. ಹಾಗಾಗಿ ಅದನ್ನ ಲಿಕ್ವಿಡ್ ಮಾಡಿಕೊಂಡು ಅದು ಈಗ ತಣ್ಣಗಾಗೈತ್ರಿ. ಅದ್ರೊಳಗೆ ಈಗ ಕೊಬ್ಬರಿ ಎಣ್ಣೆ ಹಾಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ. ಈ ಕೊಬ್ಬರಿ ಎಣ್ಣೆನ ಅವ್ವ ಮಾಡ್ಕೊಡ್ತಿದ್ದು, ನೀವು ನೋಡಿರ್ತೀರಿ ಬ್ಲಾಗ್ದೊಳಗೆ, ಊರಿಂದ ತೊಗೊಂಡು ಬಂದೀನಿ. ಕೊಬ್ಬರಿ ಇದ್ದು ನೋಡ್ರಿ ಮನ್ಯಾಗ, ಆ ಕೊಬ್ಬರಿನೇ ಆಯಿಲ್ ಹಾಕ್ಸ್ಕೊಂಬಂದು ಅದ್ರೊಳಗೆ ಮೆಂತೆ ಮತ್ತು ಕರಿಬೇವನ್ನ ಹಾಕಿ ಕುದಿಸಿ ಆಮೇಲೆ ಆರಿಸಿ ಶೋಧಿಸಿ ಇಟ್ಟಿರುವಂಥ ಕೊಬ್ಬರಿ ಎಣ್ಣೆ ನೋಡ್ರಿ. ಇದು ಮನೆಯೊಳಗೆ ಒಳ್ಳೇದು ನೋಡ್ರಿ. ಕೊಬ್ಬರಿ ಎಣ್ಣೆಯೊಳಗೆ ಕರಿಬೇವು ಮತ್ತು ಮೆಂತೆ ಇದು ನಮ್ಮ ಕೂದಲಿನ ಆರೈಕೆಗೆ ಭಾಳ ಹೆಲ್ಪ್ ಮಾಡುತ್ತಾ. ಸೊ ಮನೆಯೊಳಗನೆ ಅವ್ವ ಮಾಡಿರುವಂಥ ಆಯಿಲ್ ನೋಡ್ರಿ ಫ್ರೆಂಡ್ಸ್ ಇದು. ಇದನ್ನ ಹಾಕೊಳತ್ತೀನಿ. ಕೂದಲ ಈಗ ಆಲ್ರೆಡಿ ನಾನು ಹಚ್ಕೊಂಡು ನೋಡ್ರಿ ಫಸ್ಟ್ ಸರಿ, ಅವತ್ತಿನಿಂದ ಇವತ್ತಿನವರೆಗೂ ಕೂದಲ ಸ್ಮೂತಾಗಿನೇ ಅನ್ನೋ ಫೀಲ್ ಕೊಡತ್ತದ ನೋಡ್ರಿ ಫ್ರೆಂಡ್ಸ. ನಿಜವಾಗ್ಲೂ ಬೆಟರ್ ಇದನ್ನ ಯೂಸ್ ಮಾಡ್ರಿ. ನೋಡಿರಿ ಈ ಥರ ಲೋಳೆ ಲೋಳೆ ಅಂತ ಅನಿಸ್ತೈತಿ, ಬಟ್ ಯಾರಾದ್ರೂ ಹಚ್ಚೋರು ಇತ್ತಂದ್ರೆ ಭಾಳ ಬೆಟರ. ನಾವಾಗೆ ಹಚ್ಕೋ ಅನ್ನೋಕ್ಕೂ ಬರ್ತೈತಿ ನೋಡ್ರಿ ಫ್ರೆಂಡ್ಸ. ಇಲ್ಲೇ ಹೊರಗಡೆನೆ ಕೂತಿದ್ದೀನಿ ಇವಾಗ. ಸ್ವಲ್ಪ ಈ ಥರ ನಡ್ಬರ್ಕ ಹಿಂಗೆ ಬೇತಾಲಿ ತಕ್ಕೊಂಡು ಕೂದಲನ್ನ ಈ ಥರ ಎರಡು ಕಡೆ ಹಾಕ್ಕೊಂಡು ಈ ಥರ ಹಾಕ್ಕೊಂಡು ಸ್ವಲ್ಪ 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 ಜೆಲ್ಲನ್ನು ಈ ನತ್ತಿ ಇದೇನು ತಲೆಯಿಂದ ಇಲ್ಲಿ ತುದಿತನ, ಈ ಬುಡದಿಂದ ತುದಿತನ ಹಚ್ಕೊಂತೀನಿ ನಾನು. ಒಂಥರ ಫೀಲ್ ಬೆಟರ್ ಕೊಡ್ತೈತ್ರಿ ಫ್ರೆಂಡ್ಸ್. ಸೊ ಬರ್ರಿ, ವಿಡಿಯೋನ ಶುರು ಮಾಡಿದ್ದೀನಿ ನೋಡ್ರಿ. ಈ ಬ್ಲಾಗ ಹೆಂಗೆ ಹೋಗ್ತದ ಅಂತೇಳಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಮೊದ್ಲು ಈ ತಲೆ ಎಲ್ಲ ಹಚ್ಕೊತೀನಿ. ಕೂದಲು ಜಾಸ್ತಿ ಇಲ್ಲ, ನಾನು ಈಡಿಲ್ಲ ಈ ಸದ್ಯಕ್ಕೆ. ಹಂಗಾಗಿ ಇದೇ ಥರ ಹಚ್ಕೊಂಡ್ರೆ ಬುಡದವರೆಗೂ ಹೋಗ್ತಾವ್ರಿ. ಸ್ವಲ್ಪ ಮಾಲೀಶ್ ಥರ ಮಾಡ್ಕೊಂಡ್ರು ಚೆನ್ನಾಗಂತ ಅನಿಸ್ತದ. ಸೊ ನೋಡ್ರಿ, ಸ್ವಲ್ಪ ಟೈಮ್ ಕೊಡ್ಬೇಕು ನೋಡ್ರಿ ಅಷ್ಟೇ. ಯಾವುದಕ್ಕಾಗಲ್ಲಕ್ಕ ಸ್ವಲ್ಪ ಟೈಮ್ ಕೊಟ್ಟು ಮನಸ್ಸು ಕೊಟ್ಟು ಮಾಡಿದ್ರೆ ಆಗುತ್ತಾ, ಇಲ್ಲಿಕ್ಕಂತಂದ್ರೆ ಯಾವುದೂ ಆಗಲ್ಲ ನೋಡ್ರಿ. ಸ್ವಲ್ಪ ಲಿಫ್ಟ್ನೇ ಹೋಗೋರು ಬರೋರು ಈ ಕಡೆನೇ ಲಕ್ಷ್ಯ ಇಟ್ಕೊಂಡು ಹೋಗ್ತಿರ್ತಾರೆ. ನಾನು ವಿಡಿಯೋ ಮಾಡತ್ನ್ಯಾಗ ಅವ್ರಿಗೂ ಒಂಥರ ಕ್ಯೂರಿಯಾಸಿಟಿ, ಏನು ಮಾಡ್ತಾರ ಅಂತೇಳಿ. ಮತ್ತು ಒಳಗಡೆನೆ ನನಗೂ ಯಾಕೋ ಬೇಜಾರ್ದಂಗೆ ಆಗೈತ್ರಿ. ಹಾಗಾಗಿ ನೋಡ್ರಿ ಈ ಥರ ಎಲ್ಲನೂ ಕವರ್ ಮಾಡ್ತೀನಿ ರೀ ಫ್ರೆಂಡ್ಸ ನಾನು. ಈಗ ಇದನ್ನೆಲ್ಲ ಕವರ್ ಮಾಡಿ ನೆಕ್ಸ್ಟ್ ನಿಮ್ಮ ಜೊತೆ ಸಿಗ್ತೀನಿ.
ಫ್ರೆಂಡ್ಸ ನೋಡ್ರಿ, ಇವಾಗ ಗ್ಯಾಸ್ ಕಟ್ಟಿನ ಮತ್ತೊಂದ್ ಸರಿ ಈಗ ಒದ್ದೆ ಅರ್ವಿ ಮಾಡಿ ಒರೆಸ್ಕೊಂತೀನಿ. ಒರೆಸ್ಕೊಂಡು ಮತ್ತೆ ನೆಕ್ಸ್ಟ್ ಕೆಲಸ ಶುರು ಮಾಡ್ತೀನಿ. ಈಗ ಹೇರ್ ಪ್ಯಾಕ್ ಹಾಕೊಂಡಿನ್ರಿ. ಇದು ಒಂದರಿಂದ ಎರಡು ತಾಸು ಮ್ಯಾಲ ಬಿಡ್ಬೇಕು ಇದನ್ನ, ಮತ್ತು ಅಲ್ಲಿವರೆಗೂ ಕೆಲಸ ಆದ್ರೂ ಆಗುತ್ತಂತೇಳಿ. ಇನ್ನೊಂದು ಏನಪ್ಪಾ ಅಂತಂದ್ರೆ, ನೀವು ಈ ಥರದ್ದು ಹೇರ್ ಪ್ಯಾಕ್ ಆಗಲಿ ಯಾವುದೇ ಒಂದು ಫೇಸ್ ಪ್ಯಾಕ್ ಆಗಲಿ ಹಾಕೋಬೇಕಪ್ಪ ಅಂತಂದ್ರ ಮನಿ ಕೆಲಸ ಮಾಡೋಕ್ಕಿಂತ ಮುಂಚೆಗನೆ ಹಾಕೋರಿ. ಅಂದ್ರೆ ನಿಮ್ಗ ಅದು ಸ್ವಲ್ಪ ಟೈಮ್ ಬೇಕಾಗುತ್ತಲ್ಲ, ಆ ಗ್ಯಾಪ್ನೊಳಗ ಕೆಲಸ ಆಗ್ಬಿಡ್ತಾವ. ನೀವು ಮನಿ ಕೆಲಸ ಎಲ್ಲ ಮಾಡ್ಕೊಂಡು ಆ ಥರ ಪ್ಯಾಕ್ಗಳನ್ನ ಹಾಕೊಳಕ್ ಹೋದ್ರಪ್ಪ ಅಂತಂದ್ರ ಅದು ನಿಮ್ಗೆ ಒಂದ್ ತಾಸು ಎರಡು ತಾಸು ಬಿಡ್ಬೇಕಂದ್ರೆ ಹಿಂಸೆ ಅಂತ ಅನ್ಸುತ್ತೆ. ಯಾವಾಗ ಒಂದ್ ತಲೆ ಸ್ನಾನ ಮಾಡ್ಲಿ, ಯಾವಾಗ ಒಂದ್ ಫೇಸ್ ವಾಶ್ ಮಾಡ್ಲಿ, ಹಿಂಗೆಲ್ಲ ಅನಿಸ್ತಿರುತ್ತೆ. ಅದಕ್ಕೆ ಆದಷ್ಟು ನೀವು ಈ ಥರದ್ದು ಪ್ಯಾಕ್ಗಳು ಹಾಕೋಬೇಕಪ್ಪ ಅಂತಂದ್ರ ಕೆಲಸ ಮಾಡೋದಕ್ಕಿಂತ ಮುಂಚೆಕ ಹಾಕೊಳ್ರಿ. ಅದನ್ನ ಹಾಕೊಂಡು ನೀವು ಮನೆ ಕೆಲಸ ಎಲ್ಲ ಮಾಡೋಷ್ಟೊತ್ತಿಗೆನೆ ನಿಮ್ಗೆ ಅದು ಟೈಮ್ ಆಗೋಗ್ತೈತಿ, ಕೆಲಸನೂ ಆಗ್ತದ, ಅದ್ ನಿಮ್ಗ ಹೇರ್ ಪ್ಯಾಕಿಂದು ಟೈಮ್ನು ಆಗ್ತದ. ಟೂ ಇನ್ ಒನ್ ಆಗ್ತದ ನೋಡ್ರಿ ಫ್ರೆಂಡ್ಸ. ಸ್ವಲ್ಪ ಹೈಟ್ ಐತಿ ನಮ್ ಗ್ಯಾಸ್ ಕಟ್ಟಿ, ನಿಮ್ಗ ಗೊತ್ತಿರುವಂಗ ಎಲ್ಲಾನು ಒರ್ಸ್ಕೋಬೇಕಪ್ಪ ಅಂದ್ರ ಸ್ವಲ್ಪ ಎಕ್ಕಲಾಟ ಆಡ್ಬೇಕ್ರಿ. ಅದ್ ಮೂಲೆ ಕೈ ಹೋಗಲ್ಲ ಫ್ರೆಂಡ್ಸ, ಸ್ವಲ್ಪ ಎತ್ತ ಕಾಲು ಎತ್ತಬೇಕಾಗ್ತದ, ಹಂಗೆ ನಿಲ್ಕಂಗಿಲ್ಲ. ಎಷ್ಟು ಸರಿ ಮನಿ ಕ್ಲೀನ್ ಮಾಡ್ಕೊಂಡ್ರು ಅಷ್ಟೇ ನೋಡ್ರಿ, ಮತ್ತೆ ಹೊಲಸಾಗುತ್ತ, ಮತ್ತೆ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡೋದು ಹೊಲಸಾಗನ ಮತ್ತೆ ಹೊಳ್ಳಿ ಅಡುಗೆ ಮಾಡು, ಕ್ಲೀನ್ ಮಾಡು, ಮತ್ತೆ ಅಡುಗೆ ಮಾಡು, ಮತ್ತೆ ಕ್ಲೀನ್ ಮಾಡು. ಇದೇ ನಮ್ದು ಹಳೆವು ಹೆಣ್ಮಕ್ಳದು. ಡ್ಯೂಟಿಗೆ ಹೋಗೋರು ಡ್ಯೂಟಿಗೆ ಹೋಗಿ ಬಂದು ಬರ್ತಾರೆ, ಟೈಮ್ ಸರಿ ಹೋಗಿ ಟೈಮ್ ಸರಿ ಬರ್ತಾರೆ. ಮಕ್ಕಳು ಟೈಮ್ ಸರಿ ಸಾಲಿಗೆ ಹೋಗಿ ಟೈಮ್ ಸರಿ ಮನೆಗೆ ಬರ್ತಾರ. ಆದ್ರೆ ಟೈಮ್ ಇರದೇ ಇರುವಂಥ ಕೆಲಸ ಅಂದ್ರೆ ಹೆಣ್ಮಕ್ಳಿಗೆ ನೋಡ್ರಿ. ಭಾಳನೇ ಇರಲಿ ತಟಗನೇ ಇರಲಿ, ಜಾಸ್ತಿ ಏನು ಎಣ್ಣೆ ಜಿಡ್ಡು ಏನು ಆಗಿಲ್ರಿ. ದಿನ ದಿನಕ್ಕೆ ಈ ಥರ ಸ್ವಲ್ಪ ಒರ್ಸ್ಕೊಂಡ್ಬಿಟ್ನಪ್ಪ ಅಂದ್ರೆ ಜಾಸ್ತಿ ಜಿಡ್ಡಾಗೋ ಅವಶ್ಯಕತೆನೇ ಇರಂಗಿಲ್ಲ ನೋಡ್ರಿ. ನಾನು ಅವತ್ತಿಂದ ಅವತ್ತೇ ಸ್ವಲ್ಪ ಕಲ್ಲುಗಳನ್ನ ಒರ್ಸ್ಕೊಂಡ್ಬಿಡ್ತೀನಿ. ಒನ್ ಟೈಮ್, ಯಾವಾಗಾರ ಒನ್ ಟೈಮ್ ಅಡಿಗೆ ಆದ್ರ ಆದ್ಮ್ಯಾಗರ ಆಗಲಕ್ಕ, ನಾಷ್ಟ ಆದ್ಮ್ಯಾಗರ ಆಗಲಕ್ಕ. ಇದು ಸ್ವಲ್ಪ ಈ ಥರ ಮಾರ್ಕ್ ಮಾರ್ಕ್ ಬೀಳ್ತದ್ರಿ ಇದು ಅರಿವಿ. ಆಮೇಲೆ ಬೇರೆ ಇನ್ನೊಂದು ಅರ್ಬಿ ತೊಗೊಂಡು ಒರ್ಸ್ಬಿಡ್ತೀನಿ. ಇನ್ನೊಂದು ಅರ್ಬಿ ಇಲ್ಲ, ಈ ಥರ ಇದು ಕಾಣಿಸ್ತದ್ರಿ, ಇದು ಕಲಿ ಕಲಿ. ಇದೊಂದು ಹೊಲ್ಸಾಗೈತಿ, ಇದೊಂದು ತಿಕ್ಕಾಗ ತೊಗೋತೀನಿ. ಈಗ ಬಡ ಬಡ ಈಗ ಬಾಂಡೆಗಳು ತಿಕ್ಕೋತೀನಿ ರೀ ಫ್ರೆಂಡ್ಸ್. ಬಾಂಡೆಗಳು ತಿಕ್ಕೊಂಡು ಮತ್ತೆ ಹಂಗೆ ಕೆಲಸ ನೆಕ್ಸ್ಟ್ ಮಾಡ್ತೀನಿ.
ಕೆಳಗಡೆ ಕೆಲಸ ನಡೆದೈತ್ರಿ ಫ್ರೆಂಡ್ಸ, ಹಾಗಾಗಿ ಸ್ವಲ್ಪ ನಿಮ್ಗೆ ಆವಾಜ ಡಿಸ್ಟರ್ಬ್ ಅಂತ ಅನಿಸ್ತಿರ್ಬೋದು ನೋಡ್ರಿ. ಈ ದಿನಕ್ಕೆ ನೀವು ಎರಡು ಟೈಮ್ ಕಸ ಹೊಡೀರಿ, ಮೂರು ಟೈಮ್ ಕಸ ಹೊಡೀರಿ, ಇಷ್ಟು ಬಂದೇ ಬರುತ್ತೆ ನೋಡ್ರಿ. ಇದೆಲ್ಲ ಫುಲ್ ಸಣ್ಣ ಡಸ್ಟ್ ನೋಡ್ರಿ ಫ್ರೆಂಡ್ಸ್. ಇದು ನಾವು ಹೊರಗಡೆಯಿಂದ ಏನು ಬಂದಿರ್ತಾರಲ್ಲ ಮಕ್ಕಳು ಯಜಮಾನ್ರು, ಅದು ನಾವು ಅಡ್ಡಾಡ್ತೀವಿ ನೋಡ್ರಿ, ನಮ್ಮ ಪಾದದಂತೂ ಧೂಳನ್ನೇ ಇಷ್ಟು ಬರುತ್ತೆ ನೋಡ್ರಿ ಫ್ರೆಂಡ್ಸ, ಗೊತ್ತಾಗಂಗಿಲ್ಲ. ಇವು ನಮ್ಮ ಊರ ಕಡೆ ರಫ್ ಆ್ಯಂಡ್ ಟಫ್ ಹಾಕಿರ್ತಾರೆ ನೋಡ್ರಿ, ಅದೆಲ್ಲ ದಕ್ಕಿಸ್ಕೊಳುತ್ತ. ಇವು ವೈಟ್ ಏನದ ನೋಡ್ರಿ ಇವು ಟೈಲ್ಸ್, ಯಪ್ಪ ಇವು ಅಂತ್ರೂ ಏನಂದ್ರೆ ಏನು ಒಂದು ಕೂದಲು ಎಳೆನೂ ಕೂಡ ದಕ್ಕಿಸ್ಕೊಳಂಗಿಲ್ಲ ನೋಡ್ರಿ ಮನೆಯೊಳಗೆ ಹೊಲಸ. ಸ್ವಲ್ಪ ನೀಟ್ ಇಡದೇ ಇರೋರು ಇಂಥವೇನಾದ್ರೂ ಹಾಕಿಸ್ಬಿಟ್ರೆ ಆಯ್ತು, ಮುಗ್ದ ಹೋಯ್ತು ನೋಡ್ರಿ ಫ್ರೆಂಡ್ಸ್. ಅದು ಯಾರಾದ್ರೂ ಮನೆಗೆ ಬಂದ್ರೆ ನಮ್ಮದು ಅಬುರ ಹಾಕೋತ ಅಂತ ಹೇಳ್ಬೋದು ನೋಡ್ರಿ ಇದು ಟೈಲ್ಸ್. ಒಟ್ಟಷ್ಟು ನೀಟ್ ಇಟ್ರೂ ಕಡಿಮೆನೇ ರೀ, ಕೂದಲು ಎಳೆ ಬಿದ್ರೂ ಹೈಲೈಟಾಗಿ ಕಾಣಿಸ್ತದೆ ನೋಡ್ರಿ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೋತಾನೆ ಇರ್ಬೇಕು ನೋಡ್ರಿ. ಸ್ವಲ್ಪ ಧೂಳು ಕಾಣ್ತು, ಸ್ವಲ್ಪ ಹೊಲಸಾಯ್ತು ಅಂದ್ರೆ ಆಯಿತು, ಕಸ್ಬರ್ಗಿ ಮತ್ತು ನೆಲ ಒರೆಸೋದು ಕೋಲ ತೊಗೊಂಡು ನಿಂದ್ರಬೇಕು ನೋಡ್ರಿ ಇದರಿಂದ, ಇಲ್ಲಿಕಂದ್ರೆ ಆಯ್ತು ರೀ. ಜಾಸ್ತಿ ಸ್ವಚ್ಛ ಇಟ್ಟಷ್ಟು ಚಲೋ ನೋಡ್ರಿ. ಈಗ ಇದನ್ನು ತುಂಬ ಚೆಲ್ಲಿ ಬಿಡ್ತೀನಿ ಫ್ರೆಂಡ್ಸ. ಬಾಂಡೆ ಎಲ್ಲ ತಿಕ್ಕಿ ನೋಡ್ರಿ, ಆಲ್ಮೋಸ್ಟ್ ಪ್ಯಾನ್ ಹಚ್ಚಿದ್ದೆ, ಮನೆ ಒರ್ಸಿದ್ನೆ, ಬಾಂಡೆ ತಿಕ್ಕಿ ಮನೆ ಒರ್ಸಿದ್ದೆ ನೋಡ್ರಿ. ಸೊ ಪ್ಯಾನ್ ಹಚ್ಚಿದ್ನೆಲ್ಲ, ಹಂಗಾಗಿ ಸ್ವಲ್ಪ ಬಾಂಡೆಗಳು ಒಣಕೊಂಡವು. ಹಾಗೆ ಈಗ ಸೆಕೆನೂ ಐತೆ ನೋಡ್ರಿ, ಲಘುಟನು ಒಣಗ್ತಾವು. ಮತ್ತು ಸಾಲಿಲಿಂತ ಪಿಲ್ಲೆ ಬಂದೇನಿ ರೀ, ಅವನಿಗೆ ನಾಷ್ಟ ಕೊಟ್ಟೆ, ಅವಲಕ್ಕಿ ಇತ್ತು, ಅದನ್ನ ನಾಷ್ಟ ಮಾಡ್ಕೊಂಡ. ನಾಷ್ಟ ಮಾಡಿದ್ದು ಅದು ಐತಿ. ಮತ್ತು ಹಂಗೆ ಸಾರು ಅನ್ನ ಎರಡು ಮಾಡೀನಿ ರೀ. ಶೇಂಗಾ ಸಾರು ರೀ ಫ್ರೆಂಡ್ಸ, ಇದು ನೋಡ್ರಿ ಎಷ್ಟು ಚೆನ್ನಾಗಿ ಕಾಣತೈತಿ ಶೇಂಗಾ ಸಾರು. ಭಾಳ ಸರಿ ಶೇರ್ ಮಾಡಿ ನಾನು ಶೇಂಗಾ ಸಾರು ಹೆಂಗೆ ಮಾಡ್ತೀನಿ ಅಂತೇಳಿ. ಈ ಶೇಂಗಾ ಸಾರಿನೊಳಗನೆ ಬಟಾಟೆ ಹಾಕಿ ನೋಡ್ರಿ, ಈ ಥರ ತಿಕ್ಕಾಗಿ ಮಾಡೀನಿ ರೀ. ಇದು ಪಲ್ಯಕ್ಕೂ ಆಗುತ್ತಾ ಅನ್ನಕ್ಕೂ ಆಗುತ್ತಾ ನೋಡ್ರಿ, ಹಾಗಾಗಿ ಸಾರು ಮಾಡೀನಿ. ಜೊತೆಗೆ ಅನ್ನನೂ ಕೂಡ ಮಾಡಿ ನೋಡ್ರಿ. ಜಸ್ಟ್ ಈಗ ಹೊಗೆ ಹೋಗತೈತಿ, ಈಗ ಬಂದ್ ಮಾಡಿ ನೋಡ್ರಿ ಫ್ರೆಂಡ್ಸ್, ನೋಡ್ತಿರ್ಬೋದು ನೀವೀಗ. ಮತ್ತು ಸಜ್ಜಕ ಮಾಡಿದ್ರಾಯ್ತು ಅಂತ ಹೇಳಿ ಬೆಲ್ಲನ ನೀರಿನೊಳಗೆ ನೆನೆ ಇಟ್ಟೀನಿ ರೀ. ನಾನು ಯಜಮಾನ್ರು ಪಿಲ್ಲು ಎಲ್ಲ ಈಗ ಮಧ್ಯಾಹ್ನ ಊಟಕ್ಕೆ, ಸೊ ಅದಕ್ಕೆ ಅಂತೇಳಿ ಈ ರೆಡಿ ಮಾಡಿ ಇಟ್ಟೀನಿ ರೀ ಫ್ರೆಂಡ್ಸ್. ಒಂದು ಒಂದು ಕೆಲಸ ಮಾಡಿಕೊಂಡೆ ಪಟ ಪಟ ಅಂದ್ರೆ ಎರಡು ತಾಸ್ನ್ಯಾಗ ಎಷ್ಟು ಕೆಲಸ ಆಗುತ್ತೆ ಅಷ್ಟು ಕೆಲಸ ಮಾಡ್ಕೋಬೇಕಂತೇಳಿ. ಟೈಮ್ ಹಚ್ಚಿ ಕೆಲಸ ಮಾಡಿದ್ರೆ ಒಂದೊಂದು ಸರಿ ಲಗುಟಾಗುತ್ತೆ ರೀ. ಕೆಲವು ಸಲ ಹೆಂಗೋ ಮನೆ ಕೆಲಸ ನಿಮ್ಗೆ ಗೊತ್ತಿರಂಗೆ ನಮ್ಮ ಮೂಡ್ಗಳು ಹೆಣ್ಮಕ್ಳು ಯಾವಾಗ ಹೆಂಗಿರ್ತಾವ ಹೇಳಕ್ಕೆ ಬರಂಗಿಲ್ಲ. ಎಣ್ಣೆ ಆಗಿತ್ತು ರೀ, ಎಣ್ಣೆ ಪ್ಯಾಕೆಟ್ ಹರಿದಾಕಿನ ಕಿತ್ಲಿ ಒಳಗೆ. ಒಂದು ಕಿಲೋದ್ದು ಎಂಟು ದಿನ ಹೋಗುತ್ತೆ ರೀ ನನಗೆ. ಎರಡು ಸಮಯ ಎರಡು ದೀಪ ಹಚ್ಚಿ ಮತ್ತು ಅಡ್ಗೆಗೆ ಎಲ್ಲನೂ ಸೇರಿ ಎಂಟು ದಿನ ಹೋಗುತ್ತೆ ರೀ ಒಂದು ಕಿಲೋ. ನಿಮ್ಮ ಮನೆ ಒಂದು ಕಿಲೋ ಎಣ್ಣೆನ ನೀವು ಎಷ್ಟು ದಿನ ಯೂಸ್ ಮಾಡ್ತೀರಿ ಹೇಳ್ರಿ. ನಾನು ಎಂಟು ದಿನ ಅಂತಂದ್ರೆ ಇನ್ನೊಂದು ಎರಡು ದಿನ ಮುಂದೆ ಹೋಗ್ಬೇಕಂತ ಅನ್ಕೊತೀನಿ. ಜಾಸ್ತಿ ನೋಡ್ತಿರಲ್ಲ ಎಣ್ಣೆದೊಳಗಿಂದ ಐಟಮು ನಾ ಜಾಸ್ತಿ ಮಾಡೋಕೆ ಹೋಗಲ್ಲ. ಬಟ್ ದೀಪಕ್ಕೆ ದೇವರು ನಮ್ಗೆ ನಮ್ಮ ಬಾಳನ್ನು ಬೆಳಗಲಿ ಅಂತೇಳಿ ನಾನು ಎರಡು ದೀಪನ ಬೆಳಗ್ತೀನಿ ರೀ. ಸೊ ನೀವು ಎಷ್ಟು ದಿನ ಮಾಡ್ತೀರಿ ಕಮೆಂಟ್ ಮಾಡಿ ಹೇಳ್ರಿ. ಈಗ ದೀಪಕ್ಕೆ ಸಪ್ರೇಟ್ ತರಬೇಕಂತ ಅಂದ್ಕೊಂಡಿನಿ. ಸೊ ಹಾಲನ್ನು ಕೂಡ ಕಾಸ್ಕೊಂಡು ನೋಡ್ರಿ. ಗ್ಯಾಸ್ ಕಟ್ಟಿನೆಲ್ಲ ಒರೆಸ್ಕೊಂಡಿದ್ನೆಲ್ಲ, ಏನು ಜಾಸ್ತಿ ಇದಾಗಿಲ್ಲ. ಯಜಮಾನ್ರು ಬಂದ್ಮ್ಯಾಗ ಬಿಸಿ ಬಿಸಿ ಚಪಾತಿ ಮತ್ತು ಸಜ್ಜಕ ಮಾಡಿದ್ರೆ ಆಯಿತು ಅಂತ ಹೇಳಿ ಅವ್ರು ಬಂದ್ಮ್ಯಾಗ ಆ ಕಡೆ ಸಜ್ಜಕಕ್ಕೆ ಇಟ್ಟು ಈ ಕಡೆ ಚಪಾತಿಗೆ ಇಡ್ತೀನಿ ರೀ. ಬಿಸಿ ಬಿಸಿದಾಗುತ್ತಾ ಅದಕ್ಕಂತೇಳಿ ಈಗ ಬಾಂಡೆನೂ ಆಗ್ಯಾವು, ಸಿಂಕ್ನು ತೊಳೆದಿನಿ. ಶೇಂಗಾ ಹುರಿದಿಟ್ಟಿನಿ ರೀ. ಇವನ್ನ ಮ್ಯಾಗಿನ ತೊಗಟಿ ಸುಲಿದು ಫ್ರೆಂಡ್ಸ ಲಾಸ್ಟಿಗೆ ಒಂದು ಬ್ಯಾಚ್ ಬೇರೆ ಹುರ್ಕೊಂಡಿದ್ದೀನಿ ರೀ. ಆ ದಿನ ಫುಲ್ ಒಂಥರ ಏನೋ ಮನ್ಸಿಗೆ ಟೆನ್ಷನ್ ಆಗ್ಬಿಡ್ತಾ. ಇದ್ರೊಳಗೆ ಸೆಪ್ರೇಟ್ ಹುರಿದಿದ್ದ ಶೇಂಗಾನ ಸೆಪ್ರೇಟ್ ತೆಗೆದು ಇಡೋದು ನೆನಪಾಗಿಲ್ಲ, ಇದ್ರಾಗ ಮಿಕ್ಸ್ ಮಾಡಿಬಿಟ್ಟಿನಿ. ಚಟ್ನಿಗಂತ ಬೇರೆ ತೆಗೆದಿದ್ದು ನೋಡ್ರಿ. ಅವು ನಿಮ್ಮ ಮನೆಗೆಲ್ಲ ನೀಟಾಗಿ ಕಸ ಹೊಡೆದು ಎಲ್ಲ ಒರೆಸಿ ಒರೆಸಿ ಎಲ್ಲ ನೀಟ್ ಮಾಡೀನಿ ರೀ. ಈಗ ಅಲ್ಲೆಲ್ಲ ಮತ್ತು ಡಬಲ್ ಕೆಲಸ ಆಗುತ್ತೆ. ಗ್ಯಾಲ್ರಿಗಾರ ಇಲ್ಲಿದಿಲ್ಲೇ ಆರಾಮ್ಸೆ ಮಾಡ್ಕೋಬೋದು ಅಂತೇಳಿ ಫುಲ್ ಶೇಂಗಾ ಸೊಟ್ಟಿನ ಸುಲಿಯಂಗಿಲ್ಲ ರೀ ನಾನು, ಅರ್ಧಂಬರ್ಧ ಸುಲ್ಕೋತೀನಿ. ಒಂದು ಅರ್ಧದಷ್ಟು ಸುಲಿಬೇಕು, ಒಂದು ಅರ್ಧದಷ್ಟು ತೊಗುಟ್ಟು ಹಂಗೆ ಇರ್ಬೇಕು ರೀ. ತೊಗಟಿನೊಳಗನೆ ಸ್ವಲ್ಪ ನಮ್ಗೆ ಆರೋಗ್ಯಕ್ಕೆ ಏನು ಬೇಕು ಅದು ಸಿಗುತ್ತಂತ ಹೇಳ್ತಾರೆ. ಹಾಗಾಗಿ ನೋಡಿರಿ ಫುಲ್ ಬೋಳ್ ಬೋಳ್ ಮಾಡಬಾರ್ದು ಶೇಂಗಾ. ಅದು ಹಳೆ ಮರ ಏನೈತೆ ನೋಡ್ರಿ, ಸ್ವಲ್ಪ ಇದಾಗೈತಿ ರೀ ಫ್ರೆಂಡ್ಸ್, ಅದು ಖರಾಬ್ ಆಗೈತಿ. ಇದು ಬ್ಲ್ಯಾಕ್ ಬ್ಲ್ಯಾಕ್ ಕಲರ್ ಉಚ್ಚಕತೈತಿ, ಇದ್ರೊಳಗೆ ಮಿಕ್ಸ್ ಆತಾವ ಅಂತೇಳಿ. ಏ ಸರಿ ಹೆಂಗೈತ ಹೊಸದ್ರಿ, ಒಂದು ಮನೆ ಓಪ್ನಿಂಗ್ ಟೈಮ್ದಾಗ ತೊಗೊಂಡಿದ್ದಿದ್ದು. ಎದ್ದು ನಿಂದ್ರಪ್ಪ, ಎದ್ದು ನಿಂತು ಮಾಡು, ಮಾಡ್ಬಿಡ. ಪಿಲ್ಯಾಗ ಹಚ್ಚೀನಿ ರೀ, ಟ್ರೈಪಡಿಗೆ ಹಾಕಿಲ್ಲ. ಇದಕ್ಕೆ ಎಣ್ಣೆ ಹಚ್ಬೇಕ್ರಿ ಮರಕ್ಕೆ ನೋಡ್ರಿ. ಇಲ್ಲೇ ಸಾವಕಾಶಿನ ಮಾಡ್ಬೇಕು, ದಬ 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 ಕೇರ್ತೀವಿ ಅನ್ನಂಗಿಲ್ಲ, ಮತ್ತೆ ಕೆಳಗಡೆ ಹೋಗೋ ಚಾನ್ಸ್ ಇರುತ್ತಲ್ಲ, ಅದಕ್ಕಂತೇಳಿ ಇಲ್ಲೇ ಹತ್ತೆಟ್ ಮಾಡ್ಕೋಬೇಕ್ರಿ. ಶೇಂಗಾ ಡಬ್ಬಿ ತಿಕ್ಕಿಟ್ಟಿನ್ರಿ ಫ್ರೆಂಡ್ಸ. ಅದಕ್ಕೆ ಈಗ ಅನ್ಕೋತೀವಿ ಇವನ್ನೆಲ್ಲ ಸ್ವಲ್ಪ ಸುಲ್ಕೊಂಡು ಹಸನ್ ಮಾಡಿ ಈ ಬುಟ್ಟೆಗೆ ಹಾಕೋತೀನಿ. ಸೊ ಇದನ್ನೆಲ್ಲ ಮಾಡ್ಕೊಂಡು ಸಿಗ್ತೀನಿ. ಸೊ ಇವಾಗ ನೋಡ್ರಿ ಫ್ರೆಂಡ್ಸ, ಇದು ಮೊಸರಿ ನೋಡ್ರಿ, ತಂಗುಳ್ ಚಪಾತಿ ಅವೆಲ್ಲ ಇದ್ದವಲ್ಲ. ನಾವು ಶೇಂಗಾ ನೋಡ್ರಿ, ಶೇಂಗಾ ಹುರಿದಿದ್ನೆಲ್ಲ ಮ್ಯಾಗಿಂದ ಹೊಟ್ಟು ಮ್ಯಾಗಿನ ಹೊಟ್ಟು ನೋಡ್ರಿ. ಇದು ಅಲ್ಲಿ ದನಗಳು ತಿತ್ತವ. ಈ ಮಧ್ಯಾಹ್ನ ಟೈಮ್ದಾಗ ಸ್ವಲ್ಪ ಅಲ್ಲಿ ಇದು ಇರಂಗಿಲ್ರಿ. ಬಾಯ್ ಬಾಯ್. ಮಧ್ಯಾಹ್ನ ಟೈಮ್ದೊಳಗೆ ಭಾಳ ಆಕಳುಗಳು ಇರಲ್ರಿ ಫ್ರೆಂಡ್ಸ. ಬೆಳಗ್ಗೆ ಬೆಳಗ್ಗೆ ಇಲ್ಲ ಸಾಯಂಕಾಲ ಅಂದ್ರೆ ಭಾಳ ಇರ್ತಾವೆ ರೀ. ಒಮ್ಮೆ ಮಮ್ಯಾಗ ಬಂದಂಗೆ ಮಾಡ್ತಾವೆ ಇರ್ಯಾಕ ಇದ್ರ ಆಸ್ಯಾಕ ರೀ. ಅದಕ್ಕೆ ಈ ಟೈಮ್ದಾಗ ಹಾಕಿ ಬಂದ್ರೆ ಆಯ್ತು ಅಂತೇಳಿ. ಸೊ ನೋಡ್ರಿ, ಅಲ್ಲೇ ಮನೆ ಮುಂದೆ ಭಾಳ ಜನ ಹಾಕೊಡ್ತಾರೆ ರೀ ಮುಸ್ರಿ. ಬಟ್ ನಾವೇ ಇರೋದು, ನಮ್ಗೆ ಅಲ್ಲಿ ಧೂಳ ಸೊಳ್ಳೆ ಇದು ಆತಾವ್ರಿ, ಸಣ್ಣ ದ್ವಾಮಾರಿ ಇಂಥವೆಲ್ಲ ಹಾಕ್ತಾವ ಅದಕ್ಕಂತೇಳಿ. ಇಲ್ಲಿ ಮುಕ್ಕೊಂಡಿರ್ತಾವೆ ನೋಡ್ರಿ. ಇಲ್ಲಿ ಮುಸ್ರಿ ಬುಟ್ಟಿ ಐತಿ, ಇಲ್ಲಿ ಹಾಕ್ಬಿಡೋದು. ಪ್ಲಾಸ್ಟಿಕ್ ಹೋಗಿ ಡಸ್ಟ್ಬಿನ್ದಾಗ ಹಾಕ್ತೀನಿ ರೀ ಇದನ್ನು. ಸೊ ಎಲ್ಲ ತಿಂತಾವೆ ನೋಡ್ರಿ.
ಎಲ್ಲಿ?
ಮುಸ್ರಿ ಹಾಕಕ್ಕೆ ಬಂದಿದ್ರಿ.
ಹ್ಮ್ ಹ್ಮ್ ಇಲ್ಲ ಚಂದ ಆಗ್ತದೆ.
ಹ್ಞೂ ಇವ್ರು ನಮ್ಮೇರೆ ಆಯ್ ಮಾಡ್ರಿ.
ಹಾ
ಭಾರಿ ಕಾಣುತ್ತದ ಗೋಗಲ ನಂಬರ್ದದೇನು ಪ್ಯಾಷನ್ ಅದ.
ಹಾ ಹಾ ಹೋದ ಡೇ ನೈಟ್ ಅದ. ಶುಗರ್ ತಪಾಸ್ಲಿಕ್ಕೆ ಹೋಗಿದ, ಈಗ ಡಾಕ್ಟರ್ ಕಡೆ ಹೊಂಟಿದ, ಶುಗರ್ ಹೊಡಸದ್ ಜರ.
ಏವ್ವ ಹಿಂಗೆ ಯಾಕೆ ಬಂದೆ? ನಡಿ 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 ಮನೆಗೆ. ಮನೆ ಕೊಂಡಂದಿನಿಲ್ಲಪ್ಪ ನಿಂಗೆ. ಹಾಂ ಬಂದನ್ರಿ ಲಂಗಡಿ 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 ಬಿಟ್ಕೊಂಡ್ ಅದನ್ನು. ನಿಂದ್ರ ನಿಂದ್ರ ಒಂದು ಮಿನಿಟ್ ಕಾಣಿಸ್ಲಾರ್ದ ಇದ್ರಿ ನೋಡ್ರಿ. ಹೇಳೋಗೇನಿಲ್ಲ ನಡಿ. ಮುಸ್ರಿ ಒಕ್ಕಟ್ಟು ಬರ್ತೀನಪ್ಪ ಕುಂದೋದಂತೇಳಿ ಬಾ. ಲಗುಟ್ ಬಂದ ನೋಡ್ರಿ ಹಿಂದಗುಟ್ಟನೆ ಮಗ. ನಂಗೆ ಬರ್ಬಾರ್ದ ಅಪ್ಪು ಇನ್ನೇಮಿ ಮನ್ಯಾಗ ಕುಂದ್ರಂದ್ರೆ ಮನ್ಯಾಗ ಕುಂದಿರ್ಬೇಕು. ಫಿಫ್ತ್ ಫ್ಲೋರ್ದೊಳಗೆ ಐತ್ರಿ ಲಿಫ್ಟ.
मोबाइल घेऊन गेले की टीव्ही बंद झाला.
ಹ್ಞೂ ಅದಕ್ಕೆ ಬಂದಾನ್ರಿ. ಟಿ ವಿ ಕನೆಕ್ಟ್ ಮಾಡಿದ್ನಲ್ಲ, ಸ್ವಲ್ಪ ಅಷ್ಟೇ ವಿಡಿಯೋ ತೊಗೊಂಡ್ರೆ ಆಯ್ತಂದು ಮೊಬೈಲ್ ಇದ್ದೀನಿ. ಅದು ಮೊಬೈಲ್ದು ಕನೆಕ್ಟ್ ಡಿಸ್ಕನೆಕ್ಟ್ ಆಗ್ಯದ ರೀ ಅದು. ಲಿಫ್ಟು ಲಿಫ್ಟು ಬಂತ ನೋಡ್ರಿ. ತೆಗಿ.
हाँ, बोला था बंद होने के लिए थे.
ಚಲೋ ಇದಂತಂದು ಇದ್ರೊಳಗೆ ಹಾಕ್ತೀನಿ ರೀ. ನಾಳೆ ಕಸದ ಗಾಡಿ ಬಂತಂದ್ರೆ ಒಕ್ಕಟ್ಟಾಗ ಬರ್ತೈತಿ ಫ್ರೆಂಡ್ಸ. ಈ ಥರ ಇಲ್ಲೇ ಮೂಲೆಯಾಗ ಇಟ್ಟಿರ್ತೀನಿ ರೀ. ಇನ್ನು ಕಸದ ಡಬ್ಬಿ ತಂದಿಲ್ಲ, ಮೊನ್ನೆ ಹೋದಾಗ ನಂಗೆ ಬೇಕಾದಂಗೆ ಸಿಕ್ಕಿಲ್ಲ ರೀ. ನನಗೆ ಹಿಂಗೆ ಕಾಲಲ್ಲೇ ಪ್ರೆಸ್ ಮಾಡೋದು ಬೇಕಾಗಿಲ್ಲ ರೀ ಫ್ರೆಂಡ್ಸ್. ಅದು ಗಾಡ್ಯಾಗ ಒಕ್ಕಟ್ಟತ್ನ್ಯಾಗ ಒಂದು ಅನುಕೂಲ ಆಗಲ್ಲ ರೀ. ಭಾಳ ಮಂದಿದು ನೋಡ್ತೀನಿ ಇಲ್ಲೇ ಬೆಳಗ್ಗೆ ಎದ್ದು. ಹಾಗಾಗಿ ಮ್ಯಾಗ ಟೊಪ್ ಕ್ಯಾಪ್ ಇರಬೇಕು, ಹಿಂಗೆ ಕೈಲೇ ತೆಗೆದು ಕಸ ಹಾಕಿ ಒಳಗೆ ಮುಚ್ಚಂಗಿರ್ಬೇಕು ಅಂತ ತೊಗೊಂಬರ್ಬೇಕಂತೇಳಿ ಸಿಕ್ಕಿಲ್ಲ, ಹಂಗೆ ಬಂದೀನಿ. ಆಲ್ಮೋಸ್ಟ್ ಅಲ್ಲ ನಮ್ಮ ಪರಿಸರನ ನಾವು ಒಂದು ಸ್ವಲ್ಪ ಸಂರಕ್ಷಣೆ ಮಾಡ್ಕೊಂಡಿವಪ್ಪ ಅಂತಂದ್ರೆ ಮುಂದೆ ನಮ್ಮ ಮುಂದಿನ ಮಕ್ಕಳು ಮೊಮ್ಮಕ್ಕಳು ಮುಂದಿನ ಜನ್ರೇಷನ್ದವ್ರಿಗೆ ಸ್ವಲ್ಪ ನಮಗೆ ಅವರಿಗೆ ಒಳ್ಳೆಯ ವಾತಾವರಣ ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಆಗ್ತೈತೆ ನೋಡಿರಿ ಫ್ರೆಂಡ್ಸ. ನಾವೇ ಒಬ್ಬೊಬ್ರಿಗೆ ಒಬ್ಬರಿಂದ ಏನಾಗಂಗಿಲ್ಲ, ಆದ್ರೆ ಒಬ್ಬೊಬ್ಬರಿಂದ ಕೂಡಿದ್ರೆ ಇಡೀ ಜಗತ್ತನ್ನೇ ಎಲ್ಲನೂ ಕೂಡ ನಾವು ಸುಧಾರಣೆ ಮಾಡ್ಕೋಬೋದು ನೋಡಿರಿ.
ನಾನು ಮಾಡ್ತೀನಿ, ನಾನು ಸೋಷಿಯಲ್ ಮೀಡ್ಯಾದಾಗ ಅದೀನಿ. ಸೊ ಹಾಗಾಗಿ ಇನ್ನೊಬ್ರಿಗೆ ನಾವು ಹೇಳಬೇಕಪ್ಪ ಅಂದ್ರೆ ನಾವು ಆ ಥರ ನಡ್ಕೋಬೇಕು. ಹಾಗಾಗಿ ಮನೆ ಬಾಜುಕೆಲ್ಲ ಹಿಂಗೆ ಮುಸ್ರಿ ಒಕ್ಕಟ್ಟೋದು ಮಾಡೋದು ಮಾಡಿದ್ವಪ್ಪ ಅಂದ್ರೆ ಬಾಗಿಲು ಮುಚ್ಕೊಂಡು ಒಳಗೆ ಕುಂತ್ರು ಅದು ಒಳ್ಳೆ ಒಂದು ಟೈಮ್ನೊಳಗೆ ನಮಗೆ ಈಗೆಲ್ಲ ಸೊಳ್ಳೆ ಆಗೋದು ಅದು ಇದು ಏನಾದರೂ ತೊಂದರೆಗಳು ಆಗ್ತಾನೆ ಇರ್ತಾವೆ. ಹಾಗಾಗಿ ಹಾಗಾಗಿ ಕಸದೊಳಗನೆ ಹಾಕ್ರಿ ಮುಸ್ರಿ. ನಿಮ್ಗೆ ಈ ಥರ ಅನುಕೂಲ ಇತ್ತು ಏರಿಯಾದೊಳಗೆ ಅಂತಂದ್ರೆ ಹೋಗಿ ಹಾಕಿ ಬರ್ರಿ. ಸಿ ಹಳ್ಳ್ಯಾಗ ಇರುವಂಥ ಪ್ರಾಣಿಗಳಿಗೆ, ದನ ಕರುಗಳಿಗೆ ಮೇವು ಮಿಡಿ ಸಿಗ್ತೈತಿ. ಹೊಲ ಮನೆ ಎಲ್ಲ ಇರ್ತಾವೆ. ಈ ಸಿಟಿ ಒಳಗೆ ಎಲ್ಲಿ ಹೊಲ ಇರ್ತಾವೆ ರೀ? ಅದಕ್ಕೆ ಈಗೆಲ್ಲ ಬೀದಿ ಹಸುಗಳೆಲ್ಲ ಇರ್ತಾವಲ್ಲ, ಅಂಥವಕ್ಕೆಲ್ಲ ಮತ್ತು ಯಾರು ಊಟ ಹಾಕಬೇಕು? ಮನೆ ನಮ್ದು ಏನಾದರೂ ಉಳ್ದಿದ್ದು ಮಾಡಿದ್ದಿತ್ತಪ್ಪ ಅಂತಂದ್ರೆ ಅಂತಲ್ಲಿ ಏನಾದರೂ ಒಂದು ಏರಿಯಾ ಇತ್ತು ಫಿಕ್ಸ್ ಇರ್ತದಂತ ಅನ್ಕೋತೀನಿ ಸಿಟಿ ಕಡೆಗಳೆಲ್ಲ ಆ ಥರ ಒಂದು ಮುಸ್ರಿದು ಈ ಥರ ಹಾಕೋದಿಕ್ಕೆ ಪ್ರಾಣಿಗಳಿಗೆ. ಇದ್ದಿಲ್ಲ ಇತ್ತಂದ್ರೆ ಅಂತಲ್ಲಿ ಹಾಕಿ ಬರ್ರಿ, ಇದ್ದಿಲ್ಲ ಅಂತಂದ್ರೆ ಚಂದಾಗ ಒಂದು ಈಗೇನು ರೀ ನೂರು ರೂಪಾಯಿ ನಲ್ವತ್ತೇನು ಐವತ್ತು ರೂಪಾಯಿ ಕೊಟ್ರೆ ಐವತ್ತು ನೂರು ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳು ಬರ್ತಾವೆ. ನೀವು ಮುಸ್ರಿ ಹಾಗೆ ಹಾಕೋದಕ್ಕಿಂತ ಅದ್ರೊಳಗೆ ಕಟ್ಟಿ ನೀವು ನೀಟಾಗಿ ಡಸ್ಟ್ಬಿನ್ದೊಳಗೆ ಹಾಕಿ ಹಸಿ ಕಸ ಒಣ ಕಸ ಅಂತೇನು ಬರ್ತೈತೆ ನೋಡಿರಿ, ಅದ್ರೊಳಗೆ ಹಾಕಿದ್ರೆ ಬೆಸ್ಟ್ ಅಂತ ನಾ ಅನ್ಕೋತೀನಿ. ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ. ಇವು ನೋಡಿರಿ ಫ್ರೆಂಡ್ಸ, ಒಗ್ದಿದ್ದೀವಿ ರೀ ಇವು ನೋಡಿರಿ. ದಿನಕ್ಕೆ ನಾಲ್ಕೈದು ಅರ್ಬಿ ಬೀಳ್ತಾವೆ ರೀ, ಗ್ಯಾಸ್ ಕಟ್ಟಿ ಒರ್ಸೋವು ಗ್ಯಾಸ್ ಒರ್ಸೋವು. ಅಷ್ಟು ಅರ್ಬಿ ಮಾಡ್ತೀನಿ ನಾನು ಒಗ್ಯಕ್ಕೆ ನಾನು ಆದರೂ ಇಷ್ಟು ಅರ್ಬಿ ಮಾಡ್ಕೋತೀನಿ ರೀ. ಬಗನ ಯಾರಾದರೂ ಬೇರೆದವರು ಇದ್ರಪ್ಪ ಅಂದ್ರೆ ಮುದ್ದ ಮಾಯ್ಕಾಳಿಟ್ಟು ಬಾಂಡೆ ಮುದ್ದ ಮಾಯ್ಕಾಳಿಟ್ಟು ಒಗ್ಯಾಣ ಅನ್ನಂಗೆ ಆಕಿತ್ತು. ಇನ್ನು ನೀಟಾಗಿ ಈ ಥರ ಒಂದು ಪೌಚ್ ಇತ್ತು ರೀ ಇದು, ಏನೋ ತೊಗೊಂಬಂದಾಗಿಂದು ಪೌಚ್ ರೀ ಇದು. ಸೊ ಇದ್ರೊಳಗೆ ಹಾಕಿ ಇದು ಮಾಡ್ತಿದ್ದೀನಿ ರೀ. ಇಲ್ಲಿ ಸಿಗಿಸ್ತಿದ್ದೆ, ಬಟ್ ಇದು ಒಂಚೂರು ಸೈಡಿಗೆ ಹರಿದೈತಿ ಮನೆ ಗಡಿ ಬಿಡಿ ಒಳಗೆ ತೊಗೊಳಕ್ಕೆ ಹೋದಾಗ. ಹಾಗಾಗಿ ಇಲ್ಲಿ ಈ ಥರ ನೀಟಾಗಿ ಇಟ್ಕೊಂಡ್ಬಿಡ್ತೀನಿ ರೀ ಫ್ರೆಂಡ್ಸ್. ಇಲ್ಲೇ ಇಟ್ಕೊತೀನಿ ರೀ, ಬೇಕಾದಾಗ ಇಲ್ಲಿದಿಲ್ಲೇ ತೊಗೊಳಕ್ಕೆ ಬರುತ್ತಾ ಅದಕ್ಕಂತೇಳಿ. ಹಾಗೆ ಫ್ರೆಂಡ್ಸ, ನಾನು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ ನೋಡ್ರಿ, ನಾವು ಜಾತ್ರೆ ಒಳಗೆ ಏನೇನು ತೊಗೊಂಡು ಬಂದಿದ್ವಿ ಅಂತೇಳಿ. ಆ ದಿನ ಇನ್ನು ಮಷಿನ್ ಮ್ಯಾಗ ಇಟ್ಟೀನಿ ರೀ ಇವನ್ನ ಹೊಲಿಗೆ ಹಾಕ್ಬೇಕಂತೇಳಿ. ಆ ನನ್ಗೆ ಸ್ವಲ್ಪ ಯಾಕೋ ಮನಸ್ಸಿಗೆ ಟೆನ್ಷನ್ ಆಗಿದ್ರಿಂದ ಇವನ್ನ ತೋರಿಸ್ಬೇಕನ್ನೋದೇ ತಲೆಯಾಗ ಬರಲಿಲ್ಲ. ಹಾಗಾಗಿ ಮತ್ತೆ ಈ ಬ್ಲಾಗ್ದೊಳಗೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ. ಇವನ್ನ ಇವನ್ನ ಶೇರ್ ಮಾಡ್ತೀನಿ, ಏನು ತಂದೀನಿ ಅಂತ ಹೇಳ್ತೀನಿ ನಿಮ್ಮ ಜೊತೆಗೆ ನೋಡ್ರಿ ಫ್ರೆಂಡ್ಸ. ಈ ಥರ ಟಾಪ್ ಐತಿ ನೋಡ್ರಿ ಇದು, ಮಿಡಲ್ದೊಳಗೆ ಈ ಥರ ವೈಟ್ ಕಲರ್ದು ಥ್ರೆಡ್ ವರ್ಕ್ ಬಂದೈತ್ರಿ. ಮತ್ತು ಟಿಕ್ಳಿ ಬಂದಾವ ನೋಡ್ರಿ, ಮಿಂಚ್ ಮಿಂಚ್ ಅಂತಾರಲ್ಲ ಆ ಥರ ಮಿಂಚು ಟಿಕ್ಳಿ ಬಂದಾವು. ಪ್ಯೂರ್ ಕಾಟನ್ ರೀ ಫ್ರೆಂಡ್ಸ್, ಇದು ಪ್ಯೂರ್ ಕಾಟನ್ ಟಾಪ್ ನೋಡ್ರಿ, ಡಬಲ್ ಎಕ್ಸ್ ಎಲ್ ಸೈಜ್ ಈ ತರ ಪ್ಲೇನ್ ಐತಿ, ರೌಂಡ್ ಕೊಳ್ರಿ ಇದು ಡಬಲ್ ಎಕ್ಸ್ ಎಲ್. ಇದೊಂದು ಟಾಪ್ ತಗೊಂಡೆ ಆ ದಿನ.
ಮತ್ತೆ ಇದೊಂದು ಟಾಪ್ ತಗೊಂಡೆ ನೋಡ್ರಿ. ಇದು ಕೂಡ ಅಷ್ಟೇ ಫುಲ್ ಪ್ಯೂರ್ ಕಾಟನ್ ನೋಡ್ರಿ. ಇದು ಕೂಡ ವೈಟ್ ಕಲರ್, ಈ ತರ ಡಿಸೈನ್ ಐತಿ. ಇದು ಕೂಡ ಥ್ರೆಡ್ ವರ್ಕ್ ನೋಡ್ರಿ ಫ್ರೆಂಡ್ಸ್, ಏನೇನು ಆಗಂಗಿಲ್ರಿ. ಇದು ಬಟ್ಟೆ ಹರಿದ್ರು ಇದ್ರ ಲುಕ್ ಹಿಂಗೆ ಇರ್ತೈತಿ, ಏನು ಬಿಚ್ಚಂಗಿಲ್ಲ, ಏನಾಗಲ್ಲ. ಇದಕ್ಕೆ ನಡ್ಬರ್ಕ್ ನಡ್ಬರ್ಕ ಒಂದೊಂದು ಇದು ಸ್ಟೋನ್ ಕೊಟ್ಟಾರಿ ಫ್ರೆಂಡ್ಸ್. ಇದ್ರ ತರ ಸ್ಟೋನ್ ಅಲ್ಲ, ಸಾರಿ, ತಿಕ್ಳಿ ವರ್ಕ್ ತರನೇ ಇಲ್ಲೆಲ್ಲ ತಿಕ್ಳಿ ವರ್ಕ್ ತರ ಕೊಟ್ಟಾರ. ಇದೇನ್ ನಾವ್ ವೇರ್ ಮಾಡಿ ನೋಡ್ರಿ, ಇದು ಜಾಸ್ತಿ ಕಾಣಿಸ್ತೈತಿ, ಬಟ್ ಇದು ಲೈಟ್ ಆಗಿ ಕಾಣಿಸ್ತೈತಿ ಫ್ರೆಂಡ್ಸ್. ನೋಡ್ರಿ ನೋಡ್ರಿ ವೇರ್ ಮಾಡಿದಾಗ ಚೆನ್ನಾಗಿ ಕಾಣಿಸ್ತೈತಿ. ಇದೊಂದು ತಗೊಂಡೆ. ಒಂದ್ ಸೆಕೆಂಡ್ ಫೋನ್ ಬರತೈತ್ರಿ. ಸೊ ಇದು ಎರಡು ಹೆಂಗಿದಾವ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಮಸ್ತ್ ಅನಸ್ತವ್ರಿ ಇವು. ಇದ್ರದ್ದು ರೇಟ ಎಷ್ಟು ಅಂತ ಹೇಳಿ ನಾ ಹೇಳಲ್ಲ, ನೀವು ಕಮೆಂಟ್ ಮಾಡ್ರಿ ಫ್ರೆಂಡ್ಸ್, ನೋಡ್ತೀನಿ ಯಾರು ಕರೆಕ್ಟಾಗಿ ಗೆಸ್ ಮಾಡ್ರಿ ಅಂತೇಳಿ ನಾನು ಹೇಳ್ತೀನಿ. ನೆಕ್ಸ್ಟ್ ಪಿ ಕಮೆಂಟ್ ಸರಿಯಾದ ರೇಟನ್ನ ಪಿನ್ ಮಾಡ್ತೀನಿ, ಇಲ್ಲ ನಾನು ಮತ್ತೆ ವಿಡಿಯೋದಾಗಾದ್ರೂ ಕೂಡ ಶೇರ್ ಮಾಡ್ತೀನಿ ನೋಡ್ರಿ. ಮಸ್ತ್ ಅದ ನೋಡ್ರಿ ಫ್ರೆಂಡ್ಸ್. ಇದು ಥ್ರೆಡ್ ವರ್ಕ್ ರೀ, ಒಟ್ಟ ಹೋಗಂಗಿಲ್ಲ, ಹಂಗಾಗಿ ತಗೊಂಡೆ ನಾನು ಇದನ್ನ. ಮತ್ತೆ ಈ ನೋಡ್ರಿ ಪಿಲ್ಲುನ್ ಸಂಬಂಧ ತಗೊಂಡೇನ್ರಿ ಇವೆರಡು ಚಡ್ಡಿನ. ದೊಡ್ಡ ಸೈಜ್, ಇನ್ನೊಂದ್ ಸೈಜ್ ದೊಡ್ಡದು ಇರ್ಲಿಲ್ಲ, ಸ್ನೇಹನ್ ಸೈಜು ತ್ರೀ ಫೋರ್ತ್ನೊಳಗ ಅದಾವ ಈ ತರ ಟೈಪ್ನಾಗ ಅಂತಂದ್ರೆ ಇಲ್ಲ ಅಂತಂದ್ರ ಫ್ರೆಂಡ್ಸ. ಹಾಗಾಗಿ ಇವೆರಡು ಪಿಲ್ಲು ಸಂಬಂಧ ತಗೊಂಡೇನ್ರಿ. ಇದ್ರದ್ದು ರೇಟ ಎಷ್ಟಿರ್ಬೋದು ಕಮೆಂಟ್ ಮಾಡಿ ಹೇಳ್ರಿ. ಸೊ ಇದು ತೋರ್ಸಕ್ ಆಗಿರ್ಲಿಲ್ಲ, ಹಾಗಾಗಿ ತೋರ್ಸಿನಿ. ರೇಟ್ ಹೇಳ್ರಿ ಟಾಪಿಂದು, ನಾನು ನೆಕ್ಸ್ಟ್ ಯಾವ್ದಾಗಾರ ಇಲ್ಲಿ ಕಮೆಂಟ್ ಪಿನ್ನರ ಮಾಡ್ತೀನಿ. ಯಜಮಾನ್ರು ಮತ್ತು ಬೇರೆ ಎಲ್ಲೋ ಕಡೆ ಕೆಲ್ಸಕ್ಕೆ ಹೋಗೋದಿತ್ತಂತ್ರಿ, ಹಾಗಾಗಿ ಅಡುಗೆ ಆಗೈತೆ ಮತ್ತು ಊಟಕ್ಕೆ ಬಂದು ಒತ್ತಟೆ ಊಟ ಮಾಡಿ ಹೋಗ್ತೀನಿ, ಮತ್ತು ಅದು ಕೆಲಸ ಮಾಡಿ ಬರೋಷ್ಟೊತ್ತಿಗೆ ಲೇಟ್ ಆಗುತ್ತಾ ಅಂತ ಕಾಲ್ ಮಾಡಿದರು. ನಂದು ಮತ್ತು ಚಪಾತಿ ಮಾಡೋದಿತ್ತು ನೋಡಿರಿ, ಆ ಕಡೆ ಸಜ್ಕನೂ ಕೂಡ ಮಾಡೋದಿತ್ತು. ಹಾಗಾಗಿ ಸರಿ ಯಾಕಲ್ಲಕ್ಕೆ ಬರ್ರಿ ಊಟಕ್ಕೆ ಎಲ್ಲ ಆಗೈತಿ, ಚಪಾತಿನ ಮಾಡ್ಬೇಕಂತಿಗೆ ಸಂಜೆ. ಸೊ ಅವ್ರ ಜೊತೆಗೆ ಮಾತಾಡಿ ಅದಷ್ಟು ವಿಡಿಯೋ ಮಾಡಿ ಹಂಚಿಟ್ಟು ಆ ಕಡೆ ಸಜ್ಕಕ್ಕೆ ಇಡೋಷ್ಟೊತ್ತಿಗೆ ಬಂದರು ನೋಡ್ರಿ ಯಜಮಾನ್ರು. ಸೊ ಇವಾಗ ಏನೈತಿ ಬಿಸಿ ಬಿಸಿ ಚಪಾತಿ ಮಾಡಿಕೊಡತ್ತೀನಿ, ಹಾಗೆ ಆ ಕಡೆಗೆ ಸಜ್ಕನೂ ಇಟ್ಟಿನಿ. ಕೆಲವು ಸಲ ಹೆಂಗಾಗ್ಬಿಡುತ್ತಪ್ಪ ಅಂತಂದ್ರೆ ಒಂದಿನ ಲಗುಟ್ ಕೆಲಸ ಮಾಡ್ಕೊಂಡಿವಪ್ಪ ಅನ್ನಂಗೆ ಅನ್ಸದ್ರಾಗೆ ಈ ಥರದ್ದು ಒಂದು ಗಡಿಬಿಡಿ ಕೆಲಸ ಶುರು ಆಗ್ಬಿಡ್ತೈತೆ ನೋಡ್ರಿ ಫ್ರೆಂಡ್ಸ. ನೀವಂತ ಮಾಡ್ಕೋಬೇಕಂತ ಯಾವಾಗ ಅಂದಿರ್ತೀವಿ ಅವಾಗನೇ ಅರ್ಜೆಂಟನ್ ಕೆಲಸ ಬಂದುಬಿಡ್ತೈತೆ ಹೆಣ್ಮಕ್ಳಿಗಂತ್ರೂ. ಬಟ್ ಅಂದ್ರೆ ಮೇಂಟೈನ್ ಎಲ್ಲ ಮಾಡ್ತೀವಿ ನೋಡ್ರಿ. ಈ ಕಡೆಗೆ ಹಂಚಿಟ್ಟು ಈ ಕಡೆ ಚಪಾತಿ ತೀಡಿದ್ದೀನಿ ರೀ, ಆ ಕಡೆಗೆ ಸಜ್ಕನೂ ಕೂಡ ಆಯ್ತು ನೋಡ್ರಿ. ಬಿಸಿ ಬಿಸಿ ಸಜ್ಕ ಮಾಡಿ ಯಜಮಾನ್ರಿಗೆ ಕೊಟ್ಟೆ. ಸೊ ಇವಾಗ ಚಪಾತಿ ಮಾಡಾತ್ತೀನಿ ನೋಡ್ರಿ ಫ್ರೆಂಡ್ಸ. ಬಾಂಡೆಗಳು ಇನ್ನೂ ಡಬ್ಬಕ್ಕೆ ಬೇಕಾಗಿತ್ತು, ಇನ್ನೂ ಸ್ವಲ್ಪ ಸ್ವಲ್ಪ ಹಸಿ ಇದ್ವು ಅವು, ಒಂಥರ ಸ್ಮೆಲ್ ಬಂದಂಗೆ ಆಗ್ತಾವ್ರಿ ಹಸಿ ಇರೋ ತನಕ ಕೆಳಗಡೆ ಡಬ್ಬ ಹಾಕಿದ್ರೆ ಹಂಗಂತೇಳಿ ಮತ್ತು ಹಂಗೆ ಬಿಟ್ಕೊಂಡಿದ್ದೀನಿ ನೋಡ್ರಿ. ಈ ಕಡೆಗಿನ ಮಾಡ್ತಾ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡೋದ್ರ ಮುಖಾಂತರ ನಮಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಸಿ ಅಂದ್ಕೊಂಡಿದ್ದೀನಿ ನೋಡ್ರಿ. ನಿಮ್ಮೆಲ್ಲರ ಪ್ರೀತಿ ಮತ್ತು ಪ್ರೋತ್ಸಾಹ ನನಗಂತೂ ಭಾಳ ಅವಶ್ಯಕತೆ ಐತಿ, ಬೇಕಾ ಬೇಕಾ.
ಎಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಸೊ ಇವಾಗಂತೂ ನೋಡಿರಿ ತಲೆಗೆ ಅದನ್ನು ಹಚ್ಕೊಂಡಿನೆಲ್ಲ, ನೀವು ಕೂಡ ಟ್ರೈ ಮಾಡಿರಿ, ವಿಡಿಯೋ ಹಾಕೀನಿ ನೋಡಿರಿ ಚೆಕ್ ಮಾಡಿಕೊಂಡು. ಅಗಸೆ ಬೀಜದ ಜೆಲ್ಲನ್ನು ಅಗಸೆ ಬೀಜದ ಜೆಲ್ಲನ್ನು ನಾವು ಹೇರ್ ಪ್ಯಾಕ್ ಮಾಡ್ಕೊಂಡಿದ್ದಕ್ಕೆ ಅದನ್ನು ಯಾವ ಥರ ರೆಡಿ ಮಾಡ್ಕೋಬೇಕು ಅಂತೇಳಿ. ಎಷ್ಟೊತ್ತು ಬಿಟ್ರೂ ಕೂಡ ಅದೇನು ನಮ್ಮ ಕಿರಿಕಿರಿ ಅಂತ ಅನ್ಸಂಗಿಲ್ಲ ರೀ. ಕೂದಲು ಈ ಥರ ಡ್ರೈ ಆದಂಗಾಗಿ ಒಂಥರ ಈ ಚಿಕ್ಕದಂಗೆ ಹಿಂಗೆ ಕಟ್ಟಿ ಹಾಕ್ದಂಗೆ ಅಂತ ಏನೂ ಫೀಲ್ ಅನಿಸೇ ಇಲ್ಲ. ಕೈಲಿ ಪ್ರೆಸ್ ಮಾಡಿದ್ರೆ ಕೂದಲು ಮೆತ್ತಗಂತ ಅನ್ಸಕತ್ತಿದ್ದು ನೋಡಿರಿ. ನಾನು ಸ್ವಲ್ಪ ಜಾಸ್ತಿ ಉಳ್ದಿದ್ದಂತ ಹಚ್ಕೊಂಡಿದ್ದೀನಿ, ಹಾಗಾಗಿ ಆ ಥರ ನಿಮ್ಮ ಕೂದಲು ಕಾಣಿಸಕತ್ತಿದಾವ. ಬಟ್ ಈ ಥರದ್ದು ಎಲ್ಲ ಕೆಲಸ ಮಾಡಿಕೊಂಡು ಈ ವಿಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಸಿಗೋಣ, ಬಾಯ್.